ಮತ್ತೆ ಅತಿವೃಷ್ಟಿ ಬೋವಿ ನಾಲ್ಕು ಸಮಯ ಸೋಮವಾರ ಚಾನ್ಸ್ ಇದೆ ಮಾತಾಡ್ತೀನಿ ಬಗ್ಗೆ ಮಾತಾಡಿ ಜನರ ಬಗ್ಗೆ ಮಾತಾಡಿ ಈಗ ರಾಜ್ಯದಲ್ಲಿ ಪ್ರವಾಹ ಇದೆ ಮಳೆಯಿಂದ ಬಡವರು ಸಫರ್ ಆಗ್ತಿದ್ದಾರೆ ಅವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಚರ್ಚೆ ನಮಗೆ ಅವಕಾಶ ಕೊಡಬೇಕು ಸಭಾಧ್ಯಕ್ಷರೇ ಇವತ್ತು ಮಾನ್ಯ ಬಿಜೆಪಿ ಸದಸ್ಯರು ಕೇಳ್ತಿದ್ದಾರೆ ಇಪ್ಪತ್ತೈದು ಕೋಟಿ ನಮ್ಮ ಪ್ರತಿ ಸದಸ್ಯರಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಜೊತೆ ಕೊಡ ಬಾಣ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಪ್ರತಿ ಎಂಎಲ್ಎಗೆ ಇಪ್ಪತ್ತೈದು ಕೋಟಿ ಅನುದಾನನ ಪ್ರತಿ ಸದಸ್ಯರಿಗೆ ಕೊಟ್ಟಿದ್ದಾರೆ ಪ್ರತಿ ಸದಸ್ಯರು ಇದನ್ನು ಒಪ್ತಿರಲ್ವಾ ಸರ್ ಕೋಟಿ ನಮ್ಮ ಕ್ಷೇತ್ರದ ಸದಸ್ಯರಿಗೆ ಕೊಟ್ಟಿದ್ದಾರೆ ಮತ್ತೆ ಇವತ್ತು ಬಡವರು ಸಫರ್ ಆಗ್ತಿದ್ದಾರೆ ಮಳೆಯಿಂದ ಮನೆಗಳು ಹಾನಿ ಆಗ್ತಿದೆ ಅದಕ್ಕೆ ಚರ್ಚೆ ಮಾಡಿಕೊಡ್ಬೇಕು ಬಿಜೆಪಿಯವರು ಯಾವುದೇ ಅಜೆಂಡಾದಲ್ಲಿ ನಡೆಸ್ತಾ ಇದ್ದೀರಾ ಇಲ್ಲಿಗಲು ಚರ್ಚೆ ಮಾಡಿ ಅಜಯ್ ಬಿಟ್ಟು ಬಡವರು ನೋವಿನ ಅಜೆಂಡಾದಲ್ಲಿ ದಲಿತರ ಕಷ್ಟವನ್ನ ಜನರ ಬಗ್ಗೆ ಮಾತಾಡಿ ಇವತ್ತು ನಮ್ಮ ಸರ್ಕಾರ ಮಾಡ್ತಿದೆ ಬಹಳಷ್ಟು ಜಿಲ್ಲೆಗಳಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಪ್ರವಾಹ ಒಂದು ವಿನಂತಿಸ್ತಾರೆ ನೈತಿಕ ಅಧಿಕಾರ ಇಲ್ಲ ನೈತಿಕ ಅಧಿಕಾರ ಶರತ್ ಬಚ್ಚೇಗೌಡರು ಶರತ್ ಬಚ್ಚೇಗೌಡರು ಅಲ್ಲ ಇಲ್ಲ ದಯವಿಟ್ಟು ಶಾಸಕ ಸ್ಥಾನಕ್ಕೆ ಶರತ್ ಬಚ್ಚೇಗೌಡರು ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಅಶೋಕ್ ಗಣಿ ಅಶೋಕ್ ಅಶೋಕ್ ಅಲ್ಲ ಒಂದು ನಿಮಿಷ ಇಲ್ಲ ಸಭಾ ಅಶೋಕ್ ಹೋಗಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ಎಷ್ಟು ಬ್ಯಾಂಕ್ ಕೃಷಿ ಮಾರುಕಟ್ಟೆಯಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಕರ್ನಾಟಕ ಕರಕುಶಲ ಅಭಿವೃದ್ಧಿಯಲ್ಲಿ ಇಪ್ಪತ್ತೆರಡು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿಯವರು ಎಸ್ಬಿಐ ಬ್ಯಾಂಕ್ ಅಂಬೇಡ್ಕರ್ ನಿಗಮದಲ್ಲಿ ನಾಲ್ಕು ಕೋಟಿ ಜನರಾ ಬ್ಯಾಂಕ್ ಕಲ್ಕರೆ ಶಾಖೆ ಲೂಟಿ ಹೊಡೆದಿದ್ದು ಬಿಜೆಪಿಯವರು ದೇವರಾಜರ ಸ್ಟ್ರಕ್ಟರ್ ಅಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಅವರು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಸ್ಬಿಎಫ್ ಬ್ಯಾಂಕ್ ಹತ್ತು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿಯವರು ಕೆಐಡಿಬಿಯಲ್ಲಿ ಲೂಟಿ ಹೊಡೆದಿದ್ದು ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಾಗಿತ್ತು ಅವ್ರಿಗೆ ತಾಕತ್ತಿದ್ರೆ ಇದು ಸಿಬಿಐ ಕೇಳಿ ಇದು ಸಿಬಿಐ ಕೊಡೋದ ನೀವು ದಿಬೇಕು ಕೊಳ್ಳಕ್ಕೆ ಅವರು ನೀವು ಮಾತಾಡ್ತಿದ್ರೆ ಕೇಳಿಸಿಕೊಳ್ಳಕ್ಕೆ ಸುಮ್ನೆ ಇಲ್ಲ ಕೋವಿಡ್ ಅಲ್ಲಿ ಕಳ್ತನ ಮಾಡೋರು ನೀವು ಸಾವಿರಾರು ಜನರ ಜೀವ ಆ ಶರತ್ ಭಟ್ಕೋಟಾ ತದೀಪ್ ಕುದ್ಗಲಿ ಮಳೆಗಾಲದಲ್ಲಿ ತದೀಪ್ ಕುದ್ಗಲಿ ಇವತ್ತು ಕರಾವಳಿ ಪ್ರದೇಶಾಗ್ ಕುದ್ಗಲಿ ಅವರು

கட பிரிகூரில் அனாக பவார் மாதாத்தார் இவற்றோ பிரதி பிஸுவின் கைய கம்பி நிலந்து கொடி வந்து குதுக்கோ ખોતમે પ્રદીપેશર કુતકલે પ્રદીપ કુતકલે અલ શરત માતારતી ઇતારે પ્રદીપ કુતકલે મને ફતિપેશરને કુતકલે અલ શરત પંચબન મલેકર બગે માતારતા રે ની બેલે છે માતારતી રે સન્માન્યા ફતિપેશર કુતકલે એને માતારતી રે એલે કે તમને कूदले प्रदेश सन्मा सभान कला प्रदेश में मरुणा प्रदेश ಬದಲಿ ಬಿಡಬೇಡ ಗುಂಡಿಗೆ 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 ಹಿನ್ನದ ಗುಂಡಿಗೆ ಗುಂಡಿಗೆ ಮತದಾನ ರಸಕ್ಕೆ 100 ರೂಪಾಯಿಗಳ ಯದು ಸರ್ದನಿಗೆ ಈ ಒಂದು 3 ಪೈಸೆ ದೇಯಿ ಬಿಜೆಪಿ ನಾಡದ ಮಂಡಳಿಯರಿಗೆ ಅಲ್ಲ ಇವರು ನಾನ್ ಸ್ಟೇಟ್ ಜೇರ್ 2023 ಎಲ್ಲ ನಾವು ಯಾವ ರೀತಿ ಮಾಡ್ತಿರ್ಬೇಕು ವಿವರಿದ್ದಾರೆ ಇವತ್ತು ರಾಜ್ಯಾದ್ಯಂತ ಯಾವತ್ತು ಕಾನೂನಿನ ಮರ ಈ ರಾಜ್ಯ ಕಾಡ್ತಾ ಇದೆ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಾರ್ವಜನಿಕರ ಬೆಳಗ್ಗೆ ಕಾಣತಕ್ಕಂಥದ್ದು ಇವತ್ತು ಸಾರ್ವಜನಿಕರ ಅನುಕೂಲಕ್ಕೆ ಬರಬೇಕಾದ್ದು ಇವತ್ತು ಪ್ರಜೆಗಳಿಗೆ ನಾವು ರಸ್ತೆ ಸಂಪರ್ಕ ಯಾವ ರೀತಿಯಾಗಿ ಕಲ್ಸ್ಕೊಡ್ಬೇಕಾಗಿದೆ ಇವತ್ತು ರೈತರಿಗೆ ಅನುಕೂಲ ಮಾಡಬೇಕಾಗಿದೆ ಇವತ್ತು ಪಶುಗಳಿಗೆ ಆಹಾರ ನಾವು ಯಾವ ರೀತಿಯಾಗಿ ವಿತರಣೆ ಮಾಡಬೇಕಾಗಿದೆ ಈ ಯಾವೊಂದು ವಿಷಯದ ಬಗ್ಗೆ ಕೂಡ ಅವರು ಕಾಳಜಿನ ಇಟ್ಕೊಳ್ಳೆ ಜನಕ್ಕೆ ಜಾನುವಾರುಗಳಿಗೆ ಯಾವ ರೀತಿಯಾದಂತ ನಾವು ಪರಿಹಾರವನ್ನು ಕೊಟ್ಟಬೇಕು ಅಂತೇಳಿ ಇವತ್ತು ಕಾಯ್ದೆ ಇವತ್ತು ಉತ್ಸವ ನೈಸಿಕತೆಯನ್ನು ಅಧ್ಯಕ್ಷರೇ ಕಳಿಸಿಕೊಂಡ್ರತಿಭೆ ಕೂತ್ರೆ ಸದನಕ್ಕೆ ಬೆಲೆ ಇಲ್ಲ ಸಭಾಧ್ಯಕ್ಷ ಮಲೆನಾಡು ಜನರದಲ್ಲಿ ನಾವು ಏನ್ ಮಾಡಲಿ ಮಲ್ನಾಡಿದ ಪ್ರತಿಭಟನೆ ಹಾನಿ ಕಂಟ್ರೋಲಿ ಬರೀ ಕರ್ನಾಟಕ ಇಟ್ಕೊಳ್ಳಿ ಏನ್ ಮಾತಾಡ್ತೀರಿ ನೀವು ಬರೀ ಮಲೆನಾಡು ಪ್ರಜೆಟ್ ಒಂದೇ ಅಲ್ಲ ಮಳೆಯಿಂದ ಬೈಲ್ ಪೂಜೆ ಕೋಲಾರ ಚಿಕ್ಕಬಳ್ಳಾಪುರ ಈ ಎಲ್ಲ ಇವತ್ತು ಬಳೆಯಿಂದ ಮರ್ಯಾದೆ ಕಾಂಗ್ರೆಸ್ ಮಾನಾಮ ಹಳೆಯಾಗಿ ಇವತ್ತು ಜನ ಸಾರ್ವಜನಿಕರು ಸರ ಕೂಡ ಪ್ರಜೆಗಳ ಬಗ್ಗೆ ಚರ್ಚೆ ಮಾಡಂತ ಕಾಳಜಿ ಕಾಣ್ತಾ ಇಲ್ಲ ಇವತ್ತು ಮನೆಗಳಲ್ಲಿ ಸೋಸ್ತಾವೆ ಸಭಾಧ್ಯಕ್ಷರೇ ನಮ್ಮ ಭಾಗಗಳಲ್ಲಿ ಇವತ್ತು ಬಯಸಿದ ಪ್ರದೇಶಗಳಲ್ಲಿ ಮಳೆ ನೋಡಿ ಮಳೆ ತತ್ತರಿಸಿ ಹೋಗಿ ಇವತ್ತು ಅಷ್ಟಾಗಿರ್ತಕ್ಕಂಥ ಹಿನ್ನೆಲೆ ಇವತ್ತು ಬಿಜೆಪಿ ಅವರು ಜೆಡಿಎಸ್ ಅವರು ಮುಂದುವರೆ ಓದ್ತಾ ಇದ್ದಾರೆ ಬಿಟ್ಟರೆ ಕರ್ನಾಟಕದ ಪ್ರಜೆಗಳ ಬಗ್ಗೆ ಇವತ್ತೂ ಕೂಡ ಅವ್ರ ದಿನದಿಂದ ಸತತವಾಗಿ ಇಲ್ಲಿ ನಡೀತಾ ಇರ್ತಕ್ಕಂತ ಚರ್ಚೆ ನಿಗಮ ಮಂಡಳಿ ಬಗ್ಗೆ ಸಭಾಧ್ಯಕ್ಷರೇ ಎಲ್ಲ ವಿಷಯಗಳ ಬಗ್ಗೆ ಕೂಲಂಕುಶವಾಗಿ ಎಲ್ಲ ಚರ್ಚೆ ಮುಗಿದಿದೆ ಇವೆಲ್ಲವೂ ಕೂಡ ಮುಗಿದ ನಂತರ ಈ ಒಂದು ನಾಟಕ ಏನ್ ನಡೀತಾ ಇದೆ ಬಿಜೆಪಿ ಜೆಡಿಎಸ್ ಅವರ ನಾಟಕ ಸತತವಾಗಿ ಇವ್ರಿಗೇನಾದ್ರೂ ಕಾಳಜಿ ಇದ್ರೆ ಪ್ರಜೆಗಳ ಪರವಾಗಿ ನಿಂತಿದ್ರೆ ಬಂದು ಇವತ್ತು ಮಳೆ ಬಗ್ಗೆ ನೆರೆ ಬಗ್ಗೆ ಮನೆಗಳ ಬಗ್ಗೆ ಜನರ ಬಗ್ಗೆ ಜಾನುವಾರುಗಳ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ಸತತವಾಗಿ ಮಳೆ ನೀರಿಂದ ಇವತ್ತು ಮಳೆಗಳ ಕಿವಿ ಮಳೆ ನೀರಿಂದ ಇವತ್ತು ಮಳೆಗಳು ಮುಚ್ಚೋಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡದೆ ಇವತ್ತು ಸದನದ ಕಾರ್ಯಕಲಾಪಗಳನ್ನ ಮೊಟ್ಟುಗೊಳಿಸ ಎಲ್ಲ ಪ್ರಯತ್ನ ಏನು ನಡೀತಾ ಇದೆ ಇದು ನಿಜವಾಗ್ಲೂ ಕೂಡ ಕ್ಷುಲ್ಲಕವಾದಂತ ಒಂದು ನಡವಳಿಕೆ ಈ ಒಂದು ಪಕ್ಷದ ಸರ್ಕಾರದ್ದೇನು ನಡೀತಾ ಇದೆ ಅದನ್ನ ತೀವ್ರವಾಗಿ ಹೆಂಗಿಸಿ ಸರ್ಕಾರ ಇವತ್ತು ರಾಜ್ಯದ ಪ್ರಜೆಗಳ ಪರವಾಗಿ ಅವರ ನೆರವುಗಾಗಿ ಇವತ್ತು ಪ್ರಜೆಗಳ ನಂತರ ನಮ್ಮ ಸರ್ಕಾರ ತಯಾರಾಗಿದ್ದು ಮಾಡಕ್ಕೆ ಇದಾರೆ ಮಾಡಬೇಕು ಅಂತ ಶಿವಗಂಗಾ.